ವಲಯ ಸಂತ ಜೋಸಿಗೆ ಸಮರ್ಪಿಸಿದ ದಕ್ಷಿಣ ವಲಯದ ವತಿಯಿಂದ ಮತ್ತು ಎಲ್ಲ ಚರ್ಚ್ಗಳ ಪಾಲನಾ ಮಂಡಳಿ ಧರ್ಮಗುರುಗಳು ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಅದಕ್ಕೆ ಸ್ವಾ ಅಧೀನಪಟ್ಟ ಎಲ್ಲ ಶಿಕ್ಷಣ ಸಂಸ್ಥೆಗಳು ಒಗ್ಗಟ್ಟಿನಿಂದ ಈ ಒಂದು ನಮ್ಮ ನಡಿಗೆ ಮುನ್ ಮುಡಿಪು ಪುಣ್ಯಕ್ಷೇತ್ರದ ಕಡೆಗೆ ಎಂಬ ಪಾದಯಾತ್ರೆಯನ್ನು ನಾವು ಆಯೋಜಿಸಿದ್ದೇವೆ ಈ ಪಾದಯಾತ್ರೆ ಈ ತಿಂಗಳು ನಮಗೆ ಪವಿತ್ರವಾದ ತಿಂಗಳು ಆದುದರಿಂದ ಈ ತಿಂಗಳಲ್ಲಿ ಮತ್ತು ಈ ವರ್ಷವು ನಮಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅಂದರೆ ಯೇಸು ಕ್ರಿಸ್ತರು ಜನನವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಈ ಒಂದು ಮಹೋತ್ಸವವನ್ನು ನಾವು ಆಚರಣೆ ಮಾಡ್ತೇವೆ ಯಾವುದಾದ್ರೂ ಒಂದು ಪುಣ್ಯ ಸ್ಥಳಕ್ಕೆ ನಾವು ಭೇಟಿ ಕೊಟ್ಟರೆ ದೇವರ ಆಶೀರ್ವಾದ ಸಿಗ್ತದೆಂದು ಹೇಳಿ ನಮಗೆ ನಂಬಿಕೆ ಉಂಟು ಆದುದರಿಂದ ಈ ನಂಬಿಕೆಗೋಸ್ಕರ ಮತ್ತು ಈ ಕಪ್ಪು ತಪಸ್ಸು ಕಾಲದ ಈ ಪ್ರಾಯೋಚಿತವಾಗಿ ಈ ಕಾರ್ಯ ಕ್ರಮವನ್ನು ಹಮ್ಮಿಕೊಂಡಿದೆ ಮತ್ತು ಏಕತೆಕ್ಕಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ನಮ್ಮ ಎಲ್ಲ ಜಿಲ್ಲೆಯ ಜನರೇ ಭಾಗವಹಿಸ್ತಾರೆ ಈಗ ನಮ್ಮ ಮುಲ್ಕಿಯಿಂದಲೂ ಬಂದಿದ್ದಾರೆ ಒಂದು ಬಸ್ ಜನ ಮುಲ್ಕಿಯಿಂದ ಬಂದಿದ್ದಾರೆ ಮತ್ತು ಎಲ್ಲ ಚರ್ಚ್ಗಳಿಂದ ಬರ್ತಾರೆ ಎಸ್ಪೆಷಲಿಯಾಗಿ ನಮ್ಮ ದಕ್ಷಿಣ ವಲಯದಿಂದ ನಮ್ಮ ದಕ್ಷಿಣ ವಲಯದಲ್ಲಿ ಹತ್ತು ಚರ್ಚ್ಗಳಿದೆ ಹತ್ತು ಚರ್ಚಿನ ಧರ್ಮಗುರುಗಳು ಹತ್ತು ಚರ್ಚಿನ ಭಕ್ತಾದಿಗಳು ಈ ಪುಣ್ಯಶಾಲ ಸ್ಥಳಕ್ಕೆ ಕಾಲ್ನಡಿಗೆ ಜಾಥಕ್ಕೆ ಭಾಗಿಯಾಗ್ತಾರೆ ಈ ಚಾಲನೆಯನ್ನು ಚಾಲನೆಯ ಸಮಯದಲ್ಲಿ ಆಶೀರ್ವಚನೆಯನ್ನು ನಮ್ಮ ನಿವೃತ್ತ ಬಿಷಪರಾದ ಡಾಕ್ಟರ್ ಎಲೂಷಸ್ ಪೌಲೋ ಸೋದರ್ ಅವರು ಆಶೀರ್ವಚನ ಮಾಡ್ತಾರೆ ಹಾಗೆಯೇ ಇದರ ಚಾಲನೆಯನ್ನು ಪನೀರ್ ಚರ್ಚಿನ ಧರ್ಮಗುರುಗಳಾದ ಫಾದರ್ ವಿಕ್ಟರ್ ಡಿಮೆಲ್ಲ ಅವರು ಆಶೀರ್ವಚನೆ ಮಾಡ್ತಾರೆ ಕೊನೆಗೆ ಮುಡಿಪು ಪಾವಡ ಬೆಟ್ಟದಲ್ಲಿ ನಮ್ಮ ಅಲ್ಲಿಯ ನಿರ್ದೇಶಕರಾದ ಪಾವಡ ಬೆಟ್ಟದ ಆ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಆಸಿಸ ರೆಬೆಲ್ಲರವರು ಅಲ್ಲಿ ಪ್ರಾರ್ಥನಾ ವಿಧಿಯನ್ನು ಮಾಡ್ತಾರೆ ಹಾಗೆಯೇ ನಮ್ಮ ವಲಯದ ಫಾದರ್ ಆದ ಫಾದರ್ ಪಿಂಟೋರವರವರು ಆಶೀರ್ವಚನೆಯನ್ನು ಮಾಡ್ತಾರೆ ಕ್ಷೇತ್ರ ಸಂತ ಜೋಸೆಫ್ ಹೋದರ ಪವಾಡ ಬೆಟ್ಟಕ್ಕೆ ಒಂದು ಅದ್ಭುತ ಕಾಲ್ನಡಿಗೆ ಜಾಥಾ ಮೂರು ಗಂಟೆಗೆ ಈ ಪನೀರ್ ಚರ್ಚಿನಿಂದ ನಡೆದು ಆರು ಗಂಟೆಗೆ ಸುಮಾರು ಹೊತ್ತಿಗೆ ಸಂತ ಜೋಸೆಫ್ ಹೋದರ ಪುಣ್ಯಕ್ಷೇತ್ರಕ್ಕೆ ಈ ನಡೆ ತಲುಪಲಿದೆ ಈ ವರ್ಷದ ವಿಶೇಷವೇನೆಂದರೆ ಪ್ರಭು ಯೇಸು ಕ್ರಿಸ್ತರು ಈ ಜನಗೆ ಬಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಭ್ರಮ ಆಚರಣೆಯಲ್ಲಿ ನೀಡುತ್ತೇವೆ ಇದರ ಜೊತೆಯಲ್ಲಿ ನಮ್ಮ ಸಂತ ಜೋಸೆಫ್ ಬಹುದರ ಪುಣ್ಯಕ್ಷೇತ್ರಕ್ಕೆ ಇಪ್ಪತ್ತೈದು ಐದು ವರ್ಷಗಳ ಬೆಳ್ಳಿ ಸಂಭ್ರಮ ಈ ಸಂಭ್ರಮವನ್ನು ನಾವು ಮೇ ತಿಂಗಳ ಹದಿನೇಳನೇ ತಾರೀಕು ಶನಿವಾರ ಬಹಳ ಅದ್ದೂರಿಯಾಗಿ ಒಂದು ಭಾವೈಕ್ಯತೆಯ ಜಾತವಾಗಿ ಈ ಸಂಭ್ರಮವನ್ನು ಆಚರಿಸಲಿದ್ದೇವೆ ಇದಕ್ಕೆ ಪೂರ್ವಭಾವಿ ಭಾವಿ ತಯಾರಿಯಾಗಿ ಈ ಒಂದು ಧಾರ್ಮಿಕ ಜಾತವು ನಡೆಯಲಿದ್ದು ಇದರಲ್ಲಿ ನಮ್ಮ ಮಂಗಳೂರು ಧರ್ಮ ಪ್ರಾಂತ್ಯದ ಎಲ್ಲ ಕ್ರೈಸ್ತ ಬಾಂಧವರು ಇದರಲ್ಲಿ ಭಾಗವಹಿಸುವುದರ ಜೊತೆಗೆ ಎಲ್ಲ ಇನ್ನಿತರ ಧರ್ಮದವರ ಅದ್ಭುತ ಸಹಕಾರವನ್ನು ನೀಡುವುದರೊಂದಿಗೆ ಇದೊಂದು ಭಾವೈಕ್ಯತೆಯ ಜಾತವಾಗಿ ಈ ಪುಣ್ಯಕ್ಷೇತ್ರದೊಂದಿಗೆ ಸಾಗಲಿದೆ ಸಂತ ಜೋಸೆಫ್ ಅವರ ಪುಣ್ಯಕ್ಷೇತ್ರ ಒಂದು ಪವಾಡ ಬೆಟ್ಟವಾಗಿದೆ ಜಾತಿ ಧರ್ಮದ ಭೇದವಿಲ್ಲದೆ ಇಲ್ಲಿ ಸಾವಿರಾರು ಜನರು ಪ್ರತಿ ದಿನ ಇಲ್ಲಿಗೆ ಬರುವಂಥದ್ದು ಇಲ್ಲಿರುವಂತಹ ಪುಣ್ಯ ಜಲದಿಂದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ರೋಗಗಳಿಗೆ ಮುಕ್ತಿ ಹಾಗೂ ತಮ್ಮ ಇಷ್ಟಾರ್ಥವನ್ನು ಈಡೇರಿಸುವಂತಹ ಹಲವಾರು ಉದಾಹರಣೆಗಳು ಈ ಪುಣ್ಯಕ್ಷೇತ್ರದಲ್ಲಿದೆ ಈ ವರ್ಷ ನಾವು ಬೆಳ್ಳಿ ಹಬ್ಬವನ್ನು ಆಚರಿಸುವಂಥ ಈ ಸಂದರ್ಭದಲ್ಲಿ ಈ ಪುಣ್ಯ ಈ ನಡೆ ಪುಣ್ಯಕ್ಷೇತ್ರದ ಎಂಬುದು ತುಂಬಾ ಅರ್ಥಗರ್ಭಿತವಾಗಿದೆ ತಮಗೆಲ್ಲರಿಗೂ ಮಗದೊಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಸ್ವಾಗತಿಸುತ್ತಾ ಮತ್ತೊಮ್ಮೆ ನೆನಪಿಸುತ್ತ ಮೇ ಹದಿನೇಳು ಪುಣ್ಯಕ್ಷೇತ್ರದ ಬೆಳ್ಳಿ ಹಬ್ಬದ ಸಂಭ್ರಮ ಬೆಳಿಗ್ಗೆ ಹತ್ತು ಗಂಟೆಗೆ ಮಹಾಪೂಜೆಯೊಂದಿಗೆ ಪ್ರಾರಂಭವಾಗಲಿದೆ ತಮಗೆಲ್ಲರಿಗೂ ಆದರಿದ ಸ್ವಾಗತವನ್ನು ನಾವು ಬಯಸುತ್ತೇವೆ

हंगा फादर संतोष मिनेकेस तंका तुमच्या तुम जैसे स्वागत करता तैसे से हंगा सा हम चाहे एक कैथोलिक समाज सो एक फामाद नवार्थी के मुकिल पहले गोली परिषद कार्यदर्शी जाऊंगो आता गवर्नमेंट प्रीडर जाऊंगो तैसे आश्लो हम सो लोकल मोगल एमपी नोरना तंका तुमच्या तुम जैसे स्वागत करता

जाते आमका गजाले तानी ना मुल्लो वोडे तंजे डिक्शनर रिंचना जेस ये है ता कार्यक्रम सो रुआनी हम सो सभा दक्षिण वर्ग अध्यक्ष डॉल्फी डिसोजा तंका तुमच्या तुम स्वागत करता जेस अंगा सांती कार्यदर्शी ट्रेसी रोड्रिगस तिकाई तुमच्या जा स्वागत करता जेस पुण्य शतासो मुली पोतील उपाध्यक्ष नवीन दिसोजा आग असा तुमच्या सर्वांचे दरम्यान स्वागत करता तसेच पुण्याच्या जो कार्यदर्शी संतोष दिसोजा तांकाय तुमच्या सर्वांचे दरम्यान स्वागत करता आणि इल्लेच्या दिसांनी जर मुली पुण्याचे तर पंचवीस वर्षा जो जिवलेव आचरण करता त्या जिवलेवचं संचालक मानस ई मीडिया जवळ रिता कुठला वाईट नव्हता रे ಎಲ್ಲರಿಗೂ ನಾನು ಒಂದೇ ಮಾತೇಲಿ ಸ್ವಾಗತ ಮಾಡ್ತೇನೆ ಇವತ್ತು ಈ ನಮ್ಮ ಎಲ್ಲ ವೀಕ್ಷಣೆಯನ್ನು ಕೂಡಲ ಫೈಲ್ಸ್ನಲ್ಲಿ ರಾತ್ರಿ ಪ್ರಸಾರವಾಗಲಿದೆ ಎಲ್ಲರೂ ಇದನ್ನು ವೀಕ್ಷಣೆ ಮಾಡಿ ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡಿ ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ನೀವು ನೀವು ಸಪೋರ್ಟ್ ಮಾಡಿ ಧನ್ಯವಾದಗಳು ಇನ್ನು ಮುಂದೆ ಆಶೀರ್ವಚನೆಯನ್ನು ನಮ್ಮ ಧರ್ಮಗುರು ನಮ್ಮ ಬಿಶೋಪರಾದ ಎಲೋಶಿಯಸ್ ಪೌಲ್ ಅವರು ಮಾಡಲಿದ್ದಾರೆ ಆದ ನಂತರ ನಮ್ಮ ವಿಕ್ಟೋರ್ ಡಿಮೆಲೋ ಫಾದರ್ ವಿಕ್ಟೋ ಅವರು ನಮ್ಮ ಈ ಜಾತಕ್ಕೆ ಚಾಲನೆಯನ್ನು ಮಾಡಲಿದ್ದಾರೆ ಅವರ ಆತ್ಮೀಯರು ತುಂಬ ಆತ್ಮೀಯರು ಅವರು ಅವರಿಗೆ ಊದು ಕೊಟ್ಟು ಸ್ವಾಗತ ಮಾಡ್ತಾ ಇದ್ದಾರೆ

जुजेबास सान जुजेबास तो हंगा सर्बी का दावना सना मुडीपो अने पुत्तोरु विटला मुसरी ताचे सिक्षेत्र दावना सने अने तो अंधेरों पढ़े तका लगाड़ कड़ों जी शिमारों को मुड़ी पोगुड़ा का पन वाले अंगताऊं तो गिर लो अने ताने चले ले आवाटे ने चल, ले। तो मैं चल चलो नहीं थे ले अने ये उड़ा सांत जुझे अंगर जो भी कर ते बोल या पॉइंट रहता त्या मुड़ी पो पॉइंट हम सर जुजे वास तो मैं सोलो उनमें तले आते जो जवास हम सो शरोती तो हम कर रहा को निम्न मार्ग चें जो जवास गोई रहता हूँ ना अंगर सराय इल्लो पाई बटे इल्लो खाली पाई नहीं इल्लो तने अंगों केल्ली हा खाली पायांनी चलवून येतं म्हणून खाली पायांनी चलून आयल्लो त्या वेळा पोर्तुगेजेचा तेंप तो खाली पायांनी चला जातले पण तो खाली पायांनीच चलून आयल् आणि हंगासर ताण सेवा दिल्ली आणि ती सेवा आमच्या मालगड्यांक मिळिल्ली ती ताऊन आणि तो चलतासना जुजेवास जो उडास करा जुजेवास तुम्हाला तोलो आणि नगे मुड़ीपो पुण्यक्ष्र के मात्र न करेज़मो कार करिज़मार पवित्र सभा मागणे प्राचित दान धर्म कर्रिस्त जे क्रिस्तान कढे मुडिपु मुडिपु कडेगे अलिंद क्रिस्तन कडेगे ते अमका बोचर गर्जे जे बवन बडिनो आमे मागणे बेटा प्राजित करता हम किता आमे क्रिस्त ते आणि कि चढ लागी हे जे म्हणून आमचे जीने आणि बरी जाजे भक्ती पण आमचे चढा जे म्हणून हे भक्तीचे एक कार्य हे प्राजितचे कार्य हे तुम्ही सोलो नेता असताना पराजीत म्हणजे त्या अनुभवन त्या चिंतपान तुम्ही त्या या खरेजबात आम्ही पराजित करूंक असा आणि हिंगर परित करूंक एक वाट आमकां मेळ्या आणि देखून ते तुम्ही करतासना देवाची जाऊन तुमी बेसवांनी जोडू आमी आम्ही या देवा देवाकडे मागोन मागणी कर कंतना कर भक्तीपणान तुम्ही या पुरशावाक येते पण तुम गाव उल दिता परत तू गाव बरे मागता ये पोरी शेता तुम्ही येतास पोर शेत प्लेनार इंदुजन परिपूर्ण हिंदुजेंस जोडची गरज जावन आमच्या अब्बी साहेबांना मिळाल्या तुम्ही ते वस मागणे करून बापसाहेबांच्या तेसाबा खर मागून सद्मंता म्हणून ते प्रसार करून आणि कुमगार कुमसार जाऊन आणि बापसाहेबांच्या तेसा खातीर मागून हे हिंदू जे तुम्ही जोडू शकते ते तुमकां उपकार पडून दी भागिवंतपणा ते तुमक ते कुमो करून दी म्हणून आशाने मजे मागणं तुमक परत ये हे नम्मिक मड़ी पू पुण्यक्षे खपे सामान भरे वग़ैरह पार्थू हा भो मोग बाबपा तुंहिंजो पूत जेजू चाळीस दीस मागण्या प्राजी जिंजवार कर्न आमखांटी आणि सोबकू त्याने उलो दिला देखून आम्ही करीत मजो काळ चाळीस दिसांचे मागण्याचे प्राजी ती बरं करणं कर्न ते चाळीस दीस आमकां आमक दिला देखून आम्ही तसो वांटो जाऊन हंगास ये पाय वाटेन हे चमकून सांग शेताक अस तुजो सांगात दी आणि हंगासर आयटांक तुझ्या अभ्यासी त्यांनी सांभाळ अन्वरातले त्यांना तू सांभाळ आणि हे कार्य तुझ्या अभ्यासावांनी ते भरलेले जाऊन दी आणि एका یہ يہ كاريه مانو نڙليا قتل هڪ سڀيچا سر سنياڪ وساون دي مونامي ماتو تو جي تين راج ور چليتاي سسنا چا سسنا کي آمين او با ديكشن گان उपलब्ध असेल त्याच उपरांत सर्वांनी या जातात भाग घेऊनचे तसेच आय की हंगा मांडावळ केल्या कातोली सभा पानीर घटकाचा अध्यक्ष नॉइल डिसोसा तसेच आईवन मोतेरो उर्बन फेराव आणि सर्व कातोली सभा पानीर घटकाच्या संध्यान देव बरे करू म्हणता तसेच हंगा आज हे आशीर्वचन केल्या गोली बापन आणि हजार झाल्या सर्वांक देव बरे करू म्हणता आणि तुमच्या मागण्यात आमच्या याचा प्रत्येक जण आमच्या बोली बाबा बरी भलायकी मोठी समाधान तुमच्या बरी मागा ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಸೈಂಟ್ ಜೋಸೆಫ್ ವಾಸ್ ಚರ್ಚ್ ಉಡಿಪು ಮತ್ತು ಅಥವಾ ಡಿವೈನ್ ಸ್ಟ್ಯಾಚ್ಯೂ ಇವತ್ತು ನಮ್ಮ ಮುಡಿಪಿನ ಕೇಂದ್ರ ಭಾಗದಲ್ಲಿದೆ ಈ ಒಂದು ಪವಿತ್ರವಾದ ಸ್ಥಳಕ್ಕೆ ಮಂಗಳೂರು ಕ್ಯಾಥೋಲಿಕ್ ಸಭಾ ವತಿಯಿಂದ ಏರ್ಪಡಿಸಲ್ಪಟ್ಟಂಥ ನಮ್ಮ ನಡಿಗೆ ಅದು ಮುಡಿಪು ಕಡೆಗೆಂಬ ಧಾರ್ಮಿಕತೆಯ ಪಾವಿತ್ರತೆಯ ಶ್ರದ್ಧೆ ಪೂರ್ವಕವಾದ ಇವತ್ತು ನಡೆಯುತ್ತ ಆಗಿದೆ ಈ ಒಂದು ಪಾವಿತ್ರತೆಯ ಶ್ರದ್ಧೆ ಪೂರ್ವಕವಾದ ನಡೆಗೆ ಇಲ್ಲಿ ಸೇರಿಕೊಂಡು ಆ ಒಂದು ನರಿಗೆಯಲ್ಲಿ ಭಾಗವಹಿಸಿ ಎಲ್ಲರಿಗೆ ನಮ್ಮ ಗುರುಗಳ ಹಿರಿಯರ ಸೋದರ ಸೋದರರ ಆಶೀರ್ವಾದ ಮುಖಾಂತರ ಇವತ್ತು ಡಿವೈನ್ ಚರ್ಚಿನ ನ ಆಶೀರ್ವಾದ ಪಡೆಯುವಂತಹ ಮತ್ತು ದೇವರ ಆಶೀರ್ವಾದ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ ಅತ್ಯಂತ ಸಂತೋಷ ಮತ್ತು ಸದಾಪುರ ನಡಿಗೆ ನಾವಿಟ್ಟು ಭಾಗವಹಿಸಿದ್ದೇವೆ ಬಹಳ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟಾಗಿ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಕೋಶ ಈ ಒಂದು ನರಿಗೆ ಏರ್ಪಡಿಸಿಕೊಂಡು ಎಲ್ಲರಿಗೂ ಕೂಡ ಗೌರವ ಒಂದು ವಿಚಾರ ಇವತ್ತು ಆಗಿದೆ ಅತ್ಯಂತ ಪಾವಿತ್ರೆಯ ಇತಿಹಾಸ ಪ್ರಸಿದ್ಧವಾಗದ ಆ ಮುಡಿಪು ಡಿವೈನ್ ಚರ್ಚ್ ಇವತ್ತು ಮುಡಿಪಲ್ಲಿ ಅತ್ಯಂತ ಸಂತೋಷ ಇದೊಂದು ಬರೀ ಒಂದು ಶ್ರದ್ಧಾಪೂರ್ವಕ ಕೇಂದ್ರ ಅಲ್ಲ ಪಾವಿತ್ರತೆ ಯಾತ್ರಾ ಕೇಂದ್ರ ಕೂಡ ಆಗಿದ್ದುಕೊಂಡು ಸಾವಿರಾರು ಮಂದಿ ಪ್ರವಾಸಿಗರು ಈ ಪ್ರದೇಶಕ್ಕೆ ಬರ್ತಾ ಇದ್ದಾರೆ ಅದರ ಬೇರೆ ಬೇರೆ ಊರನ್ನ ಯಾರಿಗೆ ಈ ಪ್ರದೇಶಕ್ಕೆ ಬರ್ತಾರೋ ಅವರೆಲ್ಲರೂ ಕೂಡ ಈ ಒಂದು ಉಡಿಪುಗೆ ಭೇಟಿ ಕೊಡುವಂಥ ಮುಂದೆ ಖಂಡಿತವಾಗಿ ಬಂದೇ ಬರುವಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ ಅದಕ್ಕೆ ಏನಿಲ್ಲ ಸಹಕಾರ ಬೇಕು ನಾವೆಲ್ಲ ಮುಂದೆ ಸಹಕಾರ ಕೊಡ್ತೇವೆ ಮುಂದಿನ ದಿನಗಳಲ್ಲಿ